ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ಈ ದಿನ ಹೊಸ ದಿನ, ನೀನು ಹೊಸ ವ್ಯಕ್ತಿ. ಈ ಜೀವನವು ಹೊಸ ಜೀವನವಾಗಿರಲಿ. ನಿನ್ನ ದಿನದ ಪ್ರತಿ ಕ್ಷಣವೂ ಹೊಸತನದಿಂದ ತುಂಬಿರಲಿ. ಹಳೆಯದನ್ನು ಬಿಟ್ಟು ಹೊಸದಾದ ಆಲೋಚನೆಗಳಿಗೆ ಸ್ಥಾನವನ್ನು ನೀಡು. ಒಳ್ಳೆಯದನ್ನೇ ಮಾಡಬೇಕೆನ್ನುವ ಉದ್ದೇಶವಿರುವ ಮನಸ್ಸಿಗೆ ಸದಾ ನೆಮ್ಮದಿ ಇರುತ್ತದೆ. ನಿನ್ನ ಪ್ರೀತಿಯನ್ನು ಪಡೆದಿರುವವರು ಭಾಗ್ಯಶಾಲಿಗಳು. ಎಲ್ಲರಿಗೋಸ್ಕರ ನಿನ್ನ ಹೃದಯದಲ್ಲಿ ಪ್ರೀತಿ ಮತ್ತು ಸ್ನೇಹವಿರಲಿ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.